ಕುಮಟಾ ಹೆಗಡೆಯ ಶ್ರೀ ಶಾಂತಿಕಾಂಬ ದೇವಾಲಯದ ಮೊಕ್ತೇಸರರಾಗಿ, ಕೊಂಕಣ ಎಜುಕೇಷನ್ ಟ್ರಸ್ಟ್ನ ವಿಶ್ವಸ್ತರಾಗಿ ಹಲ ಸಾಮಾಜಿಕ ಕಾರ್ಯಗಳ ಮೂಲಕ ಗುರುತಿಸಿಕೊಂಡಿದ್ದ ನಾಗೇಶ್ ಶಾನ್ಬಾಗ್ ಹೆಗಡೇಕರ್ ಅವರು ಮಾದರಿ ವ್ಯಕ್ತಿತ್ವ, ಅಂತವರ ಅಗಲುವಿಕೆ ನೋವು ತಂದಿದೆ ಎಂದು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಮುರಳೀಧರ ಪ್ರಭು ಅಭಿಪ್ರಾಯಿಸಿದರು.
ದಿವಂಗತ ನಾಗೇಶ್ ಶಾನ್ಬಾಗ್ ಅವರಿಗೆ ಕೊಂಕಣ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನುಡಿನಮನ ಸಲ್ಲಿಸಿ ಮಾತನಾಡಿದ ಮುರಳೀಧರ ಪ್ರಭು ಅವರು, ಕೊಂಕಣ ಸಂಸ್ಥೆಯ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ, ಶಾಲಾ ಕಾರ್ಯಕ್ರಮಗಳಲ್ಲಿ ಸದಾ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದ, ಸಂಸ್ಥೆಯ ಅಂಗಸಂಸ್ಥೆಗಳ ಅಭಿವೃದ್ಧಿ ಮತ್ತು ಭವಿಷ್ಯದ ಶೈಕ್ಷಣಿಕ ದಿಕ್ಕಿನ ಕುರಿತು ನಿರಂತರ ಚಿಂತನೆ ನಡೆಸುತ್ತಿದ್ದ ನಾಗೇಶ್ ಶಾನ್ಬಾಗ್ ಹೆಗಡೇಕರ್ ಅವರು ನಿಧನರಾದ ಸುದ್ದಿ ಸಂಸ್ಥೆಯ ವಲಯದಲ್ಲಿ ದುಃಖ ಉಂಟು ಮಾಡಿದೆ ಎಂದರು.
ಹೇಳಿದಾಗೆ ಕಾಂಟ್ರಾಕ್ಟ್ನ ಎಲ್ಲ ವಿಷಯ ಗೊತ್ತಿತ್ತು. ಜಿಲ್ಲೆಯಾದ್ಯಂತ ಅನೇಕ ಕಾಂಟ್ರಾಕ್ಟ್ಗಳನ್ನು ಅವರು ಪಡೆದರು. ಒಟ್ಟು ಜೀವನದಲ್ಲಿ ಒಂದು ಗಟ್ಟಿ ಒಂದು ನೆಲೆ ಅವರಿಗೆ ಸಿಗಬೇಕಾದದ್ದು ಆದಂಥದ್ದು ಬಹುಶಃ ಕುಮಟಾ ಕ್ಯಾರಿಯರ್ಸ್ ಅಂತ ಒಂದು ಪ್ರಾರಂಭ ಆಗಿತ್ತು. ಈ ವಾಹನ ಸಾಗಾಟದ ದಂಧೆ ಅವರು ಶುರು ಮಾಡಿದರು. ಅದು ಬಹುಶಃ ಒಂದು ಲಾರಿಯಿಂದ ಪ್ರಾರಂಭವಾಗಿ ಅನೇಕ ಲಾರಿಗಳ ತನಕ ಹೋಯಿತು. ಮತ್ತು ಅಷ್ಟೇ ಅಲ್ಲ, ಉತ್ತರ ಕನ್ನಡ ಜಿಲ್ಲಾ ಈ ವಾಹನ ಖಾಸಗಿ ವಾಹನಗಳ ಸಂಘ ಏನಿದೆ, ಅದರ ಸಂಸ್ಥಾಪಕ ಅಧ್ಯಕ್ಷರು ಅವರೇ. ಅವಾಗೆಲ್ಲ ಬೇರೆಯವರೆಲ್ಲ ಕಾರ್ಬಾರ್ ನಡೀತಿತ್ತು, ಆದರೆ ಅವರನ್ನು ಮೆಟ್ಟಿ ನಿಲ್ಲುವಂಥ ಒಂದು ವ್ಯಕ್ತಿತ್ವ ಅವರದಾಗಿತ್ತು. ಅವರದನ್ನು ದಕ್ಕಿಸಿಕೊಂಡ್ರು ಕೂಡ ಅಂತ ಹೇಳಬೇಕು ಅಂತೇಳಿ 25,000ದಿಂದ ಪ್ರಾರಂಭ ಮಾಡಿ ಪ್ರತಿ ವರ್ಷ ಸುಮಾರು 75,000 ತನಕ ಕೊಡ್ತಾ ಇದ್ರು. ನಾ ಅನೇಕ ದೇವಸ್ಥಾನಗಳ ಹತ್ರ ಕೇಳ್ತಾ ಇದ್ದೆ, ನೀವು ನೋಡಿ ಅವರು ಕೊಡ್ತಾ ಇದ್ದಾರೆ, ಯಾಕೆ ಕೊಡಲ್ಲ? ಇಲ್ಲ ಇಲ್ಲ, ನಮಗೆಲ್ಲ ಆಗಲ್ಲ, ಎಂಡೋಮೆಂಟ್ ಡಿಪಾರ್ಟ್ಮೆಂಟಿಂದ ಇದು ಬರುತ್ತೆ, ಎನ್ಕ್ವೈರಿ ಬರುತ್ತೆ, ಅವರು ತೊಂದರೆ ಕೊಡ್ತಾರೆ, ನಾವು ಹ್ಯಾಂಗೆ ಬೇರೆಯವರಿಗೆ ದಾನ ಕೊಡ್ಲಿಕ್ಕಾಗುತ್ತೆ, ನಮಗೆ ದಾನ ಬಂದ್ರೆ ನಾನು ಕೊಡ್ಲಿಕ್ಕೆ. ಇವ್ರು ನಾನು ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಬಂದರೆ ನಾನು ನೋಡ್ಕೊಳ್ತೀನಿ, ಯಾತಕ್ಕಾಗೋದಿಲ್ಲ, ನಾವು ದೇವಸ್ಥಾನಗಳವರು ಗೋಶಾಲೆ ಮಾಡಬೇಕಂತಿದೆ, ನಾವು ಮಾಡಬೇಕಾದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ, ನಾನು ಕೊಡ್ತೀನಿ ಅಂತ ಕೊಡ್ತಾ ಇದ್ರು. ಅಷ್ಟೇ ಅಲ್ಲ, ನಮ್ಮ ಯುಗಾದಿ ಉತ್ಸವ ಸಮಿತಿಗೆ ನಾವು ಹೋದಾಗ ಕೂಡ ಪ್ರಥಮವಾಗಿ ದೇವಸ್ಥಾನದ ವತಿಯಿಂದ ಹಣ ಕೊಟ್ಟವರು ಅವರೊಬ್ಬರೇ ಅಂತ ಹೇಳೋದಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ಹೀಗಾಗಿ ಒಂಥರ ಅಂದರೆ ಏನಂತ ಹೇಳಿದ್ರೆ ಮುಂದಿನ 10 ವರ್ಷಗಳ ವಿಚಾರ ಮಾಡ್ತಾ ಇದ್ರು. ನಮ್ಮ ಸಂಸ್ಥೆಯನ್ನು ಮುಂದೆ ಹೇಗೆ ಬೆಳೆಸೋದು ಅಂತ. ಅವರ ಒಂದು ದೊಡ್ಡ ಕೊಡುಗೆ ನಮ್ಮ ಸಂಸ್ಥೆಗೆ ಈಗಾಗಲೇ ಹೇಳಿದ್ದಾರೆ. ಅದರ ಒಂದು ಎರಡೇ ಘಟನೆಯನ್ನು ನಾನು ನಿಮ್ಮ ಹತ್ರ ಹೇಳಲೇಬೇಕು.
ವಿಶ್ವಸ್ತರಾದ ಡಿಡಿ ಕಾಮತ್ ಮಾತನಾಡಿ, ಸಂಸ್ಥೆ ಬಗ್ಗೆ ಅವರಿಗೆ ಅಪಾರ ತುಡಿತವಿತ್ತು. ಹೊಸ ಹೊಸ ವಿಚಾರಗಳನ್ನು ತಂದು ಸಂಸ್ಥೆಯಲ್ಲಿ ಒಳಿತು ಮಾಡುವ ಪ್ರಯತ್ನ ಮಾಡುತ್ತಿದ್ದರು ಎಂದು ಅಭಿಪ್ರಾಯಪಟ್ಟರು. ಉಪಾಧ್ಯಕ್ಷರಾದ ರಮೇಶ್ ಪ್ರಭು ಹಾಗೂ ದಾಮೋದರ ಭಟ್ ಮಾತನಾಡಿ, ನಾಗೇಶ್ ಶಾನ್ಬಾಗ್ ಸರಳ ಸಜ್ಜನ ಸ್ವಭಾವದವರು. ಸಾಮಾಜಿಕ ಕಾರ್ಯಕರ್ತರಾಗಿದ್ದ ಅವರು ಧಾರ್ಮಿಕ ಭಾವನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಡೆದು ಬಂದವರು ಎಂದರು. ಪ್ರಾಂಶುಪಾಲೆ ಸುಮಾ ಪ್ರಭು, ಉಪನ್ಯಾಸಕ ಚಿದಾನಂದ ಭಂಡಾರಿ, ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ, ಶಿಕ್ಷಕ ಶಿವಾನಂದ ಭಟ್ ನುಡಿನಮನ ಸಲ್ಲಿಸಿದರು. ಮೃತರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೃತರ ಆತ್ಮಕ್ಕೆ ಚಿರಶಾಂತಿ ಕೋರಲಾಯಿತು. ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಶೇಷಗಿರಿ ಶಾನ್ಬಾಗ್, ವಿಶ್ವಸ್ತರುಗಳಾದ ದಾಸ ಶಾನ್ಬಾಗ್, ರಾಮಕೃಷ್ಣ ಗೋಳಿ, ಡಾಕ್ಟರ್ ವೆಂಕಟೇಶ್ ಶಾನ್ಬಾಗ್, ವಿಧಾತ್ರಿ ಅಕಾಡೆಮಿಯ ಗುರುರಾಜ್ ಶೆಟ್ಟಿ, ಸಂಸ್ಥೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಸಿಬ್ಬಂದಿಗಳು ಇದ್ದರು. Canara Plus News, Kumta.